ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖ ಅರೇ ದೇವಿನ್ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠ ಸುರಪೂಜಿತೆ ಶಂಕುಚಕ್ರಗದಾ ಅಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈ ದಿನ ಶುಕ್ರವಾರ 10:54 12:30 ಸಹ ರಾಹುಕಾಲ ಇರುವಂಥದ್ದು. ಮಧ್ಯಾಹ್ನ 3:41 5:17 ಯಮಗಂಟ ಕಾಲವಿರುವಂಥದ್ದು. ಮೇಷರಾಶಿಯವರಿಗೆ ಮಾಡುವಂತಹ ಕೆಲಸದಲ್ಲಿ ಕಿರಿಕಿರಿ ಆಗುವಂಥದ್ದು, ಮೇಲಧಿಕಾರಿಗಳಿಂದ ಸ್ವಲ್ಪ ಬೈಗುಳದ ಮಾತುಗಳು ಅಥವಾ ಬೇಸರದ ವಾತಾವರಣ ಆಗುವಂತಹ ಸನ್ನಿವೇಶಗಳು ಸಿಗುವಂತಹ ದಿನ ನಿಮ್ಮದಾಗಿರುತ್ತೆ. ನಾವು ಒಳ್ಳೆಯದನ್ನು ಮಾಡಿರ್ತೀವಿ, ಶ್ರಮವನ್ನು ಪಟ್ಟಿರ್ತೀವಿ, ಅದಕ್ಕೆ ತಕ್ಕಂತಹ ಫಲಗಳು ಈ ದಿನ ಸಿಗೋದಿಲ್ಲ. ಶ್ರಮವೆಲ್ಲವೂ ಸಹ ವ್ಯರ್ಥವಾಗುವಂತಹ ದಿನ. ಬೇರೆಯವರಿಂದ ನಿಂದನೆಯನ್ನು ಸಹಿಸಿಕೊಳ್ಳುವಂತಹ ದಿನ. ಸ್ವಲ್ಪ ನಮ್ಮ ಖುಷಿಯನ್ನು ಕಳ್ಕೊಳ್ಳುವಂತಹ ದಿನ ಮೇಷರಾಶಿಯವರಿಗೆ ಈ ದಿನ ಇರುತ್ತೆ. ಅದಕ್ಕೋಸ್ಕರವಾಗಿ ಪ್ರಾತಃ ಕಾಲ ರಾಯರ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗತ್ತೆ. ವೃಷಭ ರಾಶಿಯವರಿಗೆ ಹಣಕಾಸಿನ ಅನುಕೂಲ, ಸರ್ಕಾರಿ ಕೆಲಸಗಳಿದ್ರೆ ಉತ್ತಮವಾದಂತಹ ಬೆಳವಣಿಗೆ, ಆರೋಗ್ಯದಲ್ಲಿ ಚೇತರಿಕೆ, ಹೊಸ ಹೊಸ ಕೆಲಸಗಳ ಆರಂಭ, ಹಣಕಾಸಿನ ಲೇವಾದೇವಿ ವ್ಯವಹಾರಗಳು ಉತ್ತಮವಾದಂತಹ ಬೆಳವಣಿಗೆಯನ್ನು ತಂದುಕೊಡುವಂಥ ದಿನ ನಿಮ್ಮದಾಗಿರುತ್ತೆ. ಮಿಥುನ ರಾಶಿಯವರಿಗೆ ಹೊಸ ಹೊಸ ಕೆಲಸಗಳ ಆಗಮನ, ಹಣಕಾಸಿನ ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಸಹಪಾಠಿಗಳಿಂದ ಸಹಕಾರ ಸಹಯೋಗ ಮತ್ತು ಕುಟುಂಬದಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಇರುವಂತಹ ದಿನ ಮಿಥುನ ರಾಶಿಯವರಿಗಾಗಿರುತ್ತೆ. ಕರ್ಕಾಟಕ ರಾಶಿಯವರೆಗೂ ಸಹ ಸ್ವಲ್ಪ ಮನಸ್ಸು ಚಂಚಲವಾಗಿರುತ್ತೆ, ಮನಸ್ಸು ಗೊಂದಲಮಯವಾಗಿರುತ್ತೆ. ಅದನ್ನು ಬಿಟ್ಟರೆ ಹಣಕಾಸಿನ ಅನುಕೂಲ, ಕೀರ್ತಿವಂತರಾಗುವಂಥದ್ದು, ನಮ್ಮ ಅವಹೇಳನವಾಗಿ ಮಾತನಾಡ್ತಿದ್ದಂಥವರೂ ಸಹ ನಮ್ಮನ್ನು ಈ ದಿನ ಹೊಗಳಿ ಮಾತನಾಡುವಂಥವರು ಸಿಗ್ತಾರೆ. ಪಶ್ಚಾತ್ತಾಪ ಪಡುವಂತಹ ಜನಗಳಿರ್ತಾರೆ. ಅಯ್ಯೋ, ನೀನು ಈ ಥರ ಅನ್ನಬಾರ್ದಾಗಿತ್ತು, ನೀನು ಈ ಥರದ ಬೆಳವಣಿಗೆ ಈ ರೀತಿ ಅನ್ನುವಂತಹ ಜನಗಳು ಸಿಗ್ತಾರೆ. ನಿಮ್ಮನ್ನು ಕಂಡ್ರೆ ಮುರುಕವನ್ನು ಪಡುವಂಥವರು, ನಿಮ್ಮನ್ನ ಬಗ್ಗೆ ತುಂಬ ಉತ್ತಮವಾದಂತಹ ಮಾತುಗಳನ್ನಾಡುವಂಥ ವ್ಯಕ್ತಿಗಳು ಸಿಗ್ತಾರೆ. ನಿಮಗೆ ಉತ್ತಮವಾದಂತಹ ದಿನ ನಿಮ್ಮದಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ.
ಸಿಂಹರಾಶಿಯವರಿಗೆ ಸ್ವಲ್ಪ ಬುದ್ಧಿ ಚಂಚಲವಾಗುವಂಥದ್ದು. ನಿಮಗೆ ನೀವು ಮಾಡುವಂತಹ ಆಲೋಚನೆ, ನೀವು ಮಾಡುವಂಥ ವ್ಯವಹಾರ, ಮಾಡುವಂಥ ಕೆಲಸ ಕಾರ್ಯಗಳು ನಿಮಗೆ ಎಲ್ಲವೂ ನನಗೆ ಗೊತ್ತಿದೆ, ಇದರಲ್ಲಿ ಸಕ್ಸಸ್ ಸಿಗುತ್ತೆ ಅಂತ ಅಂದ್ಕೊಂಡು ಮಾಡ್ತಿರ್ತೀರಿ, ಅಲ್ಲಿ ಫೇಲ್ಯೂರ್ಗಳಾಗುವಂಥ ಸನ್ನಿವೇಶಗಳು. ಅಂದರೆ ನಾವು ಅತಿಯಾದಂತಹ ನಂಬಿಕೆ, ಅತಿಯಾದಂಥ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ತಿರ್ತೀವಲ್ಲ, ಅದು ನಿಮಗೆ ಈ ದಿನ ಮುಳುವಾಗುವಂಥ ಸನ್ನಿವೇಶಗಳು. ನಿಮ್ಮ ತನವೇ ನಿಮ್ಮನ್ನು ಈ ದಿನ ಸ್ವಲ್ಪ ನಷ್ಟಕ್ಕೆ ಗೂಡುತ್ತೆ, ನಿಮ್ಮ ಆಲೋಚನೆಗಳು ನಷ್ಟಕ್ಕೆ ತರುತ್ತೆ, ನಿಮ್ಮ ಚಿಂತನೆಗಳು ನಷ್ಟಕ್ಕೆ ತರುವಂತಹ ದಿನ ನಿಮ್ಮದಾಗಿರುತ್ತೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಸಿಂಹರಾಶಿಯವರು. ಕನ್ಯಾ ರಾಶಿಯವರಿಗೆ ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಹಣಕಾಸಿನ ಉತ್ತಮವಾದಂತಹ ಸ್ಥಿತಿಗತಿಗಳು, ಭೂಮಿ ವಿಚಾರದಲ್ಲಿ ಉತ್ತಮವಾದಂತಹ ದಿನವಾಗಿರುತ್ತೆ. ಭೂಮಿ ಮಾತುಕತೆಗಳು, ಭೂಮಿ ಖರೀದಿ ಬಗ್ಗೆನೋ ಅಥವಾ ಮನೆ ಕಟ್ಟಲಿಕ್ಕೆ ಒಂದು ಯಾವ್ದಾದ್ರು ಪ್ಲಾನ್ ಮಾಡುವಂಥದ್ದು, ಈ ರೀತಿಯಾದಂತಹ ಭೂಮಿ ವಿಚಾರದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಹೊಸ ಹೊಸ ಕೆಲಸಗಳಿಗೆ ಅಡ್ವಾನ್ಸ್ ತೆಗೆದುಕೊಳ್ಳೋಕ್ಕೂ ಸಹ ಉತ್ತಮವಾದಂತಹ ದಿನ ನಿಮ್ಮದಾಗಿರುತ್ತೆ. ಅದರಲ್ಲೂ ಹೈನುಗಾರಿಕೆ ಮಾಡುವಂಥವರಿಗೂ ಸಹ ಉತ್ತಮವಾದಂತಹ ದಿನವೂ ನಿಮ್ಮದಾಗಿರುತ್ತೆ. ಇನ್ನು ತುಲಾರಾಶಿಯವರಿಗೆ ಹಣಕಾಸಿನ ಅನುಕೂಲ, ಆರೋಗ್ಯದಲ್ಲಿ ಚೇತರಿಕೆ ಆಗುವಂಥದ್ದು, ಸ್ನೇಹಿತರಿಂದ ಬಂಧುಗಳಿಂದ ಸಹಕಾರ ಸಹಯೋಗ ಸಿಗುವಂಥದ್ದು, ಸರ್ಕಾರಿ ಕೋರ್ಟು ಕಚೇರಿಗಳಿದ್ರೆ ಜಯದ ವಾತಾವರಣ ನಿಮ್ಮದಾಗುವಂಥ ಸನ್ನಿವೇಶಗಳು ತುಲಾರಾಶಿಯವರಿಗೆ ಆಗಿರುತ್ತೆ, ಪ್ರಶಸ್ತವಾಗಿದೆ. ಅನಂತರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಮನೆಯಲ್ಲಿ ಶುಭ ಕಾರ್ಯಗಳ ಚಿಂತನೆ, ವ್ಯವಹಾರಿಕವಾದಂಥ ವಿಚಾರ ಅನುಕೂಲ, ಮಾಡುವಂಥ ಕೆಲಸದಲ್ಲಿ ಪ್ರಶಂಸೆಯ ಮಾತುಗಳು, ಮತ್ತು ತಂದೆ ಅಥವಾ ಅಣ್ಣ ತಮ್ಮಂದಿರಿಂದ ಸಹಕಾರ ಸಹಯೋಗ ಧೈರ್ಯದ ಮಾತುಗಳು ಸಿಗುವಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ಆಗಿರುತ್ತೆ. ಧನುಸ್ಸು ರಾಶಿಯವರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಉತ್ತಮವಾದಂಥ ಬೆಳವಣಿಗೆ, ಸರ್ಕಾರಿ ಕೆಲಸ ಮಾಡುವಂಥವರಿಗೆ ಬಡ್ತಿ ಸಿಗುವಂಥ ಸನ್ನಿವೇಶಗಳು, ಇಂಕ್ರಿಮೆಂಟ್ ಜಾಸ್ತಿ ಆಗುವಂಥದ್ದು, ಹಣಕಾಸಿನ ಅನುಕೂಲವಾಗುವಂಥದ್ದು, ಮಾಡುವಂಥ ಕೆಲಸದಲ್ಲಿ ತೃಪ್ತಿಕರವಾದಂತಹ ವಾತಾವರಣ ನಿರ್ಮಾಣವಾಗುವಂಥದ್ದು, ಕುಟುಂಬದಲ್ಲಿ ಉತ್ತಮವಾದಂಥ ಬೆಳವಣಿಗೆ ಸಿಗುವಂತಹ ವಾತಾವರಣ ನಿಮ್ಮದಾಗಿರುತ್ತೆ. ಈ ದಿನ ಶುಕ್ರವಾರ ಮಕರ ರಾಶಿಯವರಿಗೆ ನಿಮ್ಮ ಮೇಲಧಿಕಾರಿಗಳಿಂದ ಹೊಗಳಿಕೆ ಮಾತುಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಸಹಕಾರ ಸಹಯೋಗ ಸಿಗುವಂಥದ್ದು, ದೂರದ ಪ್ರಯಾಣ ಮಾಡುವಂಥ ಒಂದು ಸುವರ್ಣಾವಕಾಶಗಳು, ಹೊರದೇಶಗಳಿಗೆ ಹೋಗುವಂತಹ ಸನ್ನಿವೇಶಗಳು ಕೂಡಿ ಬರುವಂಥದ್ದು, ದೂರದಲ್ಲಿರುವಂಥ ವ್ಯಕ್ತಿಗಳಿಂದ ಉತ್ತಮವಾದಂತಹ ಶುಭ ಸುದ್ದಿಗಳನ್ನು ನಿಮ್ಮ ಫೋನ್ ಮುಖಾಂತರ ತಿಳಿಸುವಂತಹ ದಿನ ನಿಮ್ಮದಾಗಿರುತ್ತೆ, ತುಂಬ ಪ್ರಶಸ್ತವಾಗಿರುತ್ತೆ.
ಇನ್ನು ಕುಂಭರಾಶಿಯವರಿಗೆ ನಿಮ್ಮ ಸಂಬಂಧಿಕರಲ್ಲಿ ಸಣ್ಣ ಪುಟ್ಟ ಅವಘಡಗಳು, ಸಾವು ನೋವುಗಳು ಆಗುವಂಥ ಸನ್ನಿವೇಶಗಳು, ಸ್ವಲ್ಪ ಬೇಸರದ ವಾತಾವರಣ, ಮಾಡುವಂಥ ಕೆಲಸದಲ್ಲಿ ನಷ್ಟದ ವಾತಾವರಣ, ಕೋಪದ ವಾತಾವರಣ ಜಾಸ್ತಿ ಆಗುತ್ತೆ, ಹಠಮಾರಿತನ ಜಾಸ್ತಿ, ಸಣ್ಣ ಸಣ್ಣ ಮಕ್ಕಳುಗಳು ತಂದೆ ತಾಯಿಗಳಿಂದ ಏಟುಗಳನ್ನು ತಿನ್ನುವಂಥದ್ದು ಈ ರಾಶಿಯವರು, ಅತಿಯಾದಂತಹ ಗೊಂದಲಮಯವಾಗಿ ಮಾತನಾಡುವಂಥದ್ದು, ಮತ್ತು ಸ್ವಲ್ಪ ಅಹಂಕಾರದಲ್ಲಿ ನುಡಿಯುವಂಥದ್ದು, ತಂದೆ ತಾಯಿಗಳಿಗೆ ಎದುರು ಮಾತನಾಡುವಂತಹ ದಿನ ಮಕ್ಕಳಿಗೆ ಈ ದಿನ ಆಗಿರುತ್ತೆ. ಬಹಳ ಎಚ್ಚರಿಕೆಯನ್ನು ವಹಿಸಿ ಮಕ್ಕಳು. ಇನ್ನು ಮೀನರಾಶಿಯವರಿಗೆ ಈ ದಿನ ಹೊಸ ಹೊಸ ಕೆಲಸಗಳಲ್ಲಿ ಅಡೆತಡೆಗಳಾಗುವಂಥದ್ದು, ಹೊಸ ಹೊಸ ಕೆಲಸಗಳಲ್ಲಿ ಹಣಕಾಸಿನ ನಷ್ಟಗಳಾಗುವಂಥದ್ದು, ಬಂದಂಥ ಕೆಲಸಗಳು ಕೈ ಹಿಡಿಯದೆ ನಷ್ಟವನ್ನು ಸೃಷ್ಟಿಯನ್ನು ಮಾಡುವಂಥದ್ದು, ಕೆಲಸ ಮಾಡುವಂತಹ ಜಾಗದಲ್ಲಿ ಮನಸ್ತಾಪಗಳು, ಕಿರಿಕಿರಿ ಆಗುವಂಥದ್ದು, ಕೆಲಸದಲ್ಲಿ ನಷ್ಟಗಳನ್ನು ಉಂಟು ಮಾಡುವಂಥದ್ದು, ಈ ರೀತಿಯಾದಂತಹ ಅಲ್ಲಿ ಮಾಡುವಂತಹ ಮೇಲಧಿಕಾರಿಗಳು ಕೆಲಸ ಕಾರ್ಯಗಳಲ್ಲಿ ಅವರಲ್ಲೇ ಗೊಂದಲಗಳು, ಬೇಸರದ ವಾತಾವರಣಗಳು, ವಾಗ್ವಾದಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಓದುವಂಥ ಮಕ್ಕಳಿಗೆ ಡಿಸ್ಟರ್ಬ್ ಆಗುವಂಥದ್ದು, ಹೈನುಗಾರಿಕೆ ಮಾಡುವಂಥವರಿಗೆ, ರೈತಾಪಿ ಜನಗಳಿಗೆ ನಷ್ಟಗಳಾಗುವಂಥ ಸನ್ನಿವೇಶಗಳು ಇರುತ್ತೆ. ಜಾಗ್ರತೆಯನ್ನು ವಹಿಸಿ ಈ ದಿನ ಶುಕ್ರವಾರ ಅಂತ ಹೇಳ್ತಾ ಈ ದಿನದ ಕಾರ್ಯಕ್ರಮಕ್ಕೆ, ಆ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.